ಸ್ನೇಹಿತರೆ, ನೀವೇನಾದ್ರೂ ಫ್ಯೂಚರ್ ಅಂಡ್ ಆಪ್ಷನ್ ಟ್ರೇಡಿಂಗ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಈ ವಿಷಯ ನಿಮಗೆ ಗೊತ್ತಿರಲಿ, ನಮ್ಮ ಭಾರತದಲ್ಲಿ ಈ ಒಂದು F&O trading ಯಾರೆಲ್ಲ ಮಾಡ್ತಾರೋ ಸೊ ಅದರಲ್ಲಿ 91% ಜನ ಹಣ ಕಳ್ಕೊಳ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ವ್ಯಕ್ತಿ ಏನೇ ಇಲ್ಲ ಅಂತಂದ್ರು 1ರಿಂದ 2 ಲಕ್ಷ ಹಣವನ್ನ ಕಳ್ಕೊಳ್ತಾ ಇದ್ದಾರೆ. ಎಸ್, ಇದನ್ನ ನಾನು ಹೇಳ್ತಾ ಇಲ್ಲ, ಸೆಬಿಯ ಒಂದು ರಿಪೋರ್ಟ್ ಹೇಳ್ತಿದೆ ಅಂತ ಹೇಳ್ಬೋದು. ಸೊ ಜೊತೆಗೆ ಈ ಒಂದು ಫ್ಯೂಚರ್ ಅಂಡ್ ಆಪ್ಷನ್ ಅಂತಕ್ಕಂಥದ್ದು ಸುಮಾರು ಜನರಿಗೆ ಒಂದು ಪ್ರಶ್ನೆಯನ್ನ ಮಾಡಿದೆ. ಸೊ ನೀವು ಸುಮಾರು ಜನ ನೋಡಿರ್ಬೋದು, ತೋರಿಸ್ತಾ ಇರ್ತಾರೆ, ನಾನು ಫ್ಯೂಚರ್ ಅಂಡ್ ಆಪ್ಷನ್ ಮಾಡಿ ಇಷ್ಟು ಲಕ್ಷ ದುಡಿದಿದ್ದೀನಿ, ಸೊ ಒಂದೇ ದಿನದಲ್ಲಿ 30,000 ಪ್ರಾಫಿಟ್ ಮಾಡಿದ್ದೀನಿ, ಒಂದೇ ದಿನದಲ್ಲಿ 10 ಲಕ್ಷ ಸಂಪಾದನೆ ಮಾಡಿದ್ದೀನಿ. ಈ ರೀತಿಯ ಒಂದಿಷ್ಟು ವಿಡಿಯೋಗಳನ್ನ ನೀವು ನೋಡಿರ್ತಾರೆ ಯೂಶುವಲಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಯೂಟ್ಯೂಬ್ಗಳಲ್ಲಾಗ್ಲಿ ಮತ್ತೆ ಇನ್ಸ್ಟಾಗ್ರಾಮ್ಗಳಲ್ಲಾಗ್ಲಿ. ಇದು ನಿಜವಾಗ್ಲೂ ನಡೆಯುತ್ತಾ? ಅಸ್ಲಿಗೆ ಇದರ ನಿಜ ಮುಖ ಏನು? ಸುಮಾರು ಜನಕ್ಕೆ ಇದು ತಿಳ್ಕೊಳ್ಬೇಕಾದಂತಹ ಪ್ರಶ್ನೆ ಇರುತ್ತೆ. ಸುಮಾರು ಜನ ನನ್ನ ಕೂಡ ಕೇಳ್ತಾ ಇರ್ತಾರೆ, ಸರ್ ಫ್ಯೂಚರ್ ಅಂಡ್ ಆಪ್ಷನ್ ಅಲ್ಲಿ ನಿಜವಾಗ್ಲೂ ನಾವು ಅಷ್ಟೆಲ್ಲ ದುಡ್ಡು ಮಾಡ್ಬೋದಾ ಅಂತ ಹೇಳಿ. ಸೊ ನಿಮ್ಗೇನಾದ್ರೂ ಫ್ಯೂಚರ್ ಅಂಡ್ ಆಪ್ಷನ್ ಬಗ್ಗೆ ನೀಟಾಗಿ ಕಲಿಬೇಕು ಅಂತ ಒಂದು ಆಸಕ್ತಿ ಇತ್ತು ಅಂತಂದ್ರೆ ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಇವತ್ತು ಈ ಫ್ಯೂಚರ್ ಅಂಡ್ ಆಪ್ಷನ್ ಏನು ಅನ್ನೋದನ್ನ ಶಾರ್ಟ್ ಆಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳ್ತೇನೆ. ಸೊ ನೀವೇನಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ಶೇರ್ ಮಾರ್ಕೆಟ್ ಬಗ್ಗೆ, ಕ್ರಿಪ್ಟೋ ಮಾರ್ಕೆಟ್ ಬಗ್ಗೆ, ಫೋರೆಕ್ಸ್ ಮಾರ್ಕೆಟ್ ನ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಇದನ್ನ ನೋಡಿ ನಿಮ್ಮ ನಾಲೆಡ್ಜ್ ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬಹುದು. ಸೊ ಈಗ ನಿಮಗೆ ಒಂದು ಬೇಸಿಕ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಸ್ತೀನಿ ನೋಡಿ. ಆಪ್ಷನ್ ಟ್ರೇಡಿಂಗ್ ಅಂತಂದ್ರೆ ಏನು ನಿಮ್ಗೆ ನಾನು ಸಿಂಪಲ್ ಆಗಿ ಒಂದು ಅರ್ಥ ಆಗೋ ರೀತಿಲಿ ಹೇಳಬೇಕು ಅಂತಂದ್ರೆ ನೋಡಿ, ಆಪ್ಷನ್ ಟ್ರೇಡಿಂಗ್ ಅಂತಕ್ಕಂಥದ್ದು ಒಂದು ರೀತಿ ಇನ್ಶೂರೆನ್ಸ್ ರೀತಿ ವರ್ಕ್ ಆಗುತ್ತೆ. ಇದು ಆಕ್ಚುಲಿ ತಂದಿರತಕ್ಕಂಥ ಪರ್ಪಸ್ ಅದಕ್ಕೋಸ್ಕರನೇ. ಸೊ ಈ ಒಂದು ಆಪ್ಷನ್ ಟ್ರೇಡಿಂಗ್ ಅನ್ನ ಹೆಡ್ಜಿಂಗ್ ಪರ್ಪಸ್ಗೋಸ್ಕರ ತರ್ತಾರೆ. ಅರೆ ಇದೇನು ಹೆಡ್ಜಿಂಗ್ ಅಂತ ಕೇಳ್ತೀರಾ, ಅದನ್ನ ನಾನು ಹೇಳ್ತೀನಿ, ಓಕೆನಾ? ಸೊ ಈ ಆಪ್ಷನ್ ಮತ್ತೆ ಫ್ಯೂಚರ್ ಅಂಡ್ ಆಪ್ಷನ್ ಎರಡೂ ಆಗಿರ್ಬೋದು. ಸೊ ಎರಡನ್ನೂ ತಂದಿರತಕ್ಕಂಥದ್ದು ಹೆಡ್ಜಿಂಗ್ ಪರ್ಪಸ್ಗೆ. ಅಂದ್ರೆ ನಿಮ್ಗೆ ಇನ್ನು ಅರ್ಥ ಆಗೋ ರೀತಿಯಲ್ಲಿ ಹೇಳಬೇಕು ಅಂತಂದ್ರೆ, ಪ್ರತಿಯೊಬ್ರು ಕೂಡ ಒಂದು ಬೈಕು ಮತ್ತೆ ಕಾರ್ಗಳನ್ನ ಖರೀದಿ ಮಾಡಿರ್ತಾರೆ. ಅಟ್ಲೀಸ್ಟ್ ನಿಮ್ಮ ಮನೇಲಿ ಯಾರಾದ್ರೂ ಕೂಡ ಖರೀದಿ ಮಾಡಿರ್ತಾರೆ. ಸೊ ನೀವು ಈ ವರ್ಡನ್ನ ಕೇಳಿರ್ತೀರಾ, ಇನ್ಶೂರೆನ್ಸ್ ಅಂತ ಹೇಳಿ. ಸೊ ಪ್ರತಿಯೊಂದು ಬೈಕ್ ತಗೊಂಡ್ರೆ ಅಥವಾ ಒಂದು ಕಾರನ್ನ ತಗೊಂಡ್ರೆ ಪ್ರತಿಯೊಂದಕ್ಕೂ ಒಂದು ಇನ್ಶೂರೆನ್ಸ್ ಅಂತ ಮಾಡಿಸ್ತೀವಿ. ಅಂದ್ರೆ ನಾನೀಗ ಒಂದು 3 ಲಕ್ಷದ ಬೈಕ್ ನ ತಗೊಂಡಿದ್ದೀನಿ ಅಂತಂದ್ರೆ ಒಂದು 3,000 ರೂಪಾಯಿ ಕೊಟ್ಟು ಒಂದು ಇನ್ಶೂರೆನ್ಸ್ ಅನ್ನ ಮಾಡಿರ್ತೀನಿ. ಇನ್ಶೂರೆನ್ಸ್ ಏನಕ್ಕೆ ಮಾಡಿಸಿರ್ತೀನಿ ಅಂತಂದ್ರೆ, ನಾಳೆ ದಿನ ನನ್ನ ಗಾಡಿಗೆ ಏನಾದ್ರು ಡ್ಯಾಮೇಜ್ ಆದ್ರೆ ಅಥವಾ ಏನಾದ್ರು ಆಕ್ಸಿಡೆಂಟ್ ಆಯ್ತಪ್ಪ ಅಂತಂದ್ರೆ ನನ್ನ ಒಂದು ಇನ್ಶೂರೆನ್ಸ್ ಇಂದ ನಾನು ಅದನ್ನ ಕ್ಲೈಮ್ ಮಾಡ್ಕೊಳ್ಬೇಕು. ಸೊ ನನಗೆ ಅಟ್ಲೀಸ್ಟ್ ಹೆಂಗೆ ಇಲ್ಲ ಅಂದ್ರೆ ಒಂದು 3 ಲಕ್ಷ ರೂಪಾಯಿ ಸಿಗುತ್ತೆ. ಬಟ್ ಒಂದು ವರ್ಷದಲ್ಲಿ ಆ ಒಂದು ಕಾಂಟ್ರಾಕ್ಟ್ ಕ್ಲೋಸ್ ಆಯ್ತು ಅಂತಂದ್ರೆ ಅದಾದ ಮೇಲೆ ನಿಮ್ಗೆ ಸಿಗೋದಿಲ್ಲ. ಸೊ ಇನ್ ಕೇಸ್ ಯಾರಾದ್ರೂ ಬೈ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ, ಕಾರು ಬೈಕು ಇರೋರಾದ್ರೆ ನೀವು ತಗೊಂಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಇನ್ಶೂರೆನ್ಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿ. ಅದಕ್ಕೆ ಅಂತ ಹೇಳಿ ಒಂದು ಟೈಮ್ ಪೀರಿಯಡ್ ಇರುತ್ತೆ, ಹೌದಲ್ವಾ? ಸೊ ಒಂದು ವರ್ಷ ಟೈಮ್ ಪೀರಿಯಡ್ ಇರುತ್ತೆ. ಸೊ ಅದ್ರವರೆಗೂ ನಾನು ಯೂಸ್ ಮಾಡ್ತೇನೆ. ಸೊ ಅದಾದ ಮೇಲೆ ಮತ್ತೆ ಇನ್ನೊಂದ್ಸರಿ ನಾನು ಏನ್ ಮಾಡಬೇಕು, ಮತ್ತೊಂದು ಇನ್ಶೂರೆನ್ಸ್ ಅನ್ನ ಬೈ ಮಾಡಬೇಕು. ಸೇಮ್ ವೇ ಈ ಆಪ್ಷನ್ ಕೂಡ ಅದೇ ರೀತಿನೇ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಈ ಆಪ್ಷನ್ ಅನ್ನು ತಂದಿರತಕ್ಕಂಥ ಪರ್ಪಸ್ ಕೂಡ ಇದೇ ರೀತಿಗೆ, ಅಂದ್ರೆ ಹೆಡ್ಜಿಂಗ್ ಪರ್ಪಸ್ಗೆ ತಂದಿರ್ತಾರೆ. ಓಕೆ, ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಶೇರ್ ಮಾರ್ಕೆಟ್ ನ ಬಗ್ಗೆ ಒಂದು ಎಕ್ಸಾಂಪಲ್ ನ ಕೊಟ್ಟು ಹೇಳ್ತೀನಿ, ಓಕೆನಾ? ಅನ್ಕೊಳ್ಳಿ, ಈಗ ರಿಲಯನ್ಸ್ ಕಂಪನಿ ಇವತ್ತು 2,800 ರೂಪಾಯಲ್ಲಿ ಟ್ರೇಡ್ ಆಗ್ತಿದೆ ಅಂತ ಹೇಳಿ. ಮತ್ತೆ ಹೇಳ್ತಾ ಇದ್ದೀನಿ, 2,800 ರೂಪಾಯಲ್ಲಿ ಟ್ರೇಡ್ ಆಗ್ತಿದೆ ಅಂತ ಹೇಳಿ. ಸೊ ನೀವು ಇದೇ ರಿಲಯನ್ಸ್ ಕಂಪನಿಯಲ್ಲಿ ಒಂದು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತೀರ. ಸೊ ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ ಒಂದು 250 ಶೇರ್ಗಳನ್ನ ಖರೀದಿ ಮಾಡಿದಿರ ಅನ್ಕೊಳ್ಳಿ. ಒಂದು ಶೇರಿಗೆ 2,800 ರೂಪಾಯಿ ಆದ್ರೆ 250 ಶೇರ್ಗಳಿಗೆ ಎಷ್ಟಾಯ್ತು? ಸೊ ಬರೋಬ್ಬರಿ 7 ಲಕ್ಷಗಳಾಯ್ತು. ತಲೆಯಲ್ಲಿ ಇಟ್ಕೊಳ್ಳಿ, 7 ಲಕ್ಷ ರೂಪಾಯಿಗಳನ್ನ ನೀವು ಏನ್ ಮಾಡಿದಿರಾ, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದಿರಾ. ಸೊ ಇವತ್ತು ನಾನು 7 ಲಕ್ಷ ರೂಪಾಯಿ ಹಾಕ್ತಾ ಇದ್ದೀನಿ. ನಾನು ಲಾಂಗ್ ಟರ್ಮ್ಗೆ ಈ ಒಂದು ರಿಲಯನ್ಸ್ ಕಂಪನಿ ಶೇರ್ ಏನಿದೆಯಲ್ಲ ಇದನ್ನ ನಾನು ಇಡ್ತೀನಿ ಅಂತ ಹೇಳಿ ನೀವು ಇಟ್ಟಿದ್ದೀರಾ, ಅಂದ್ರೆ ಡೆಲಿವರಿ ಆಪ್ಷನ್ ಅನ್ನು ನೀವು ಮಾಡಿದಿರಾ. ಓಕೆ, ಇದು ಕ್ಲಿಯರ್ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಈಗ ಬರೋಣ. ಸೊ ಈಗ ಏನಾಗುತ್ತೆ, ಮಾರನೇ ದಿನ ಒಂದು ನ್ಯೂಸ್ ಬರುತ್ತೆ ನಿಮಗೆ. ಅದೇನಪ್ಪಾ ಅಂತಂದ್ರೆ ಎಲ್ಲೋ ಒಂದು ಕಡೆ ದೊಡ್ಡದಾದಂತ ವಾರ ಆಗಿದೆ ಅಂತ ಅನ್ಕೊಳ್ಳಿ, ಅಥವಾ ಏನೋ ಒಂದು ಅವಘಡ ಏನೋ ಆಗಿದೆ ಅಂತ ಅನ್ಕೊಳ್ಳಿ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ವಾರ ಆದಾಗ ಎಲ್ಲೋ ಯಾವುದೋ ದೇಶದಲ್ಲಿ ದೊಡ್ಡ ರೀತಿಯಲ್ಲಿ ವಾರ ಆಯ್ತು ಅಂತಂದ್ರೆ ಶೇರ್ ಮಾರ್ಕೆಟ್ ಆಟೋಮೆಟಿಕ್ಲಿ ಕೆಳಗಡೆ ಬರುತ್ತೆ. ಮಾರನೇ ದಿನ ಅದು ಹ್ಯೂಜ್ ಆಗಿ ಬೀಳುತ್ತೆ. ದೊಡ್ಡ ದೊಡ್ಡ ಒಂದು ದೇಶಗಳು, ರಷ್ಯಾ ಆಗಿರ್ಬೋದು, ಇರಾನ್ ಆಗಿರ್ಬೋದು, ಇಂತಹ ದೇಶಗಳ ನಡುವೆ ಏನಾದ್ರೂ ಯುದ್ಧಗಳು, ಮತ್ತೊಂದು ಇಸ್ರೇಲ್ ಆಗಿರ್ಬೋದು ಆಯ್ತು ಅಂತಂದ್ರೆ ಆಟೋಮೆಟಿಕ್ಲಿ ಸ್ಟಾಕ್ ಮಾರ್ಕೆಟ್ ಇಂಪ್ಯಾಕ್ಟ್ ಆಗುತ್ತೆ. ಎಲ್ಲ ಬೆಟ್ಟಾಕಿ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಇಂಡಿಯಾ ಪಾಕಿಸ್ತಾನ ವಾರ್ ಅನೌನ್ಸ್ ಆದ ತಕ್ಷಣ ಎಷ್ಟು ಬಿತ್ತು ನೋಡಿದ್ರ ಮಾರ್ಕೆಟ್. ಆಮೇಲೆ ರಷ್ಯಾ ಮತ್ತೆ ಯುಕ್ರೇನ್ ವಾರ ಆದಾಗೂ ಕೂಡ ನೋಡಿದ್ರೆ ಎಷ್ಟು ಬಿತ್ತು ಅಂತ ಹೇಳಿ, ಹಾಗೇನೆ ಇಸ್ರೇಲ್ ಮತ್ತೆ ಇರಾನ್ ವಾರ ಆದಾಗ್ಲೂ ಕೂಡ ನೋಡಿದ್ರ. ಸೊ ಈ ರೀತಿ ವಾರ್ಗಳಾಯ್ತು ಅಂತ ಅನ್ಕೊಳ್ಳಿ. ವಾರ್ಗಳು ಎಷ್ಟೊತ್ತಿಗಾಗುತ್ತೆ? ಸೊ ಜಾಸ್ತಿ ಸಮಯ ರಾತ್ರಿ ಆಗ್ಬೋದು, ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ, ಅಥವಾ ಹಿಂದಿನ ದಿನ ಆಗ್ಬೋದು. ಸೊ ಅಂತಹ ಟೈಮ್ಗಳಲ್ಲಿ ನಮ್ಗೆ ಏನಾದ್ರು ನ್ಯೂಸ್ ಬರ್ತಿದೆ ಅಂತ ಅನ್ಕೊಳ್ಳಿ, ಇಲ್ಲ ನಾಳೆ ದಿನ ನನ್ನ ಒಂದು ಶೇರ್ ಏನಿದೆ ಇದು ಕೆಳಗಡೆ ಬರಬಹುದು, ನಾನು 7 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ನ ಮಾಡ್ಬಿಟ್ಟಿದ್ದೀನಿ. ಈಗ ಇನ್ನೊಂದ್ಸರಿ ಇದನ್ನ ರೀಕಾಲ್ ಮಾಡಿ, ಏನು ಅಂತಂದ್ರೆ ನಾನು ಆಲ್ರೆಡಿ 7 ಲಕ್ಷ ರೂಪಾಯಿಗಳನ್ನ ನಾನು ಏನ್ ಮಾಡಿದೀನಿ, ಹಾಕಿದ್ದೀನಿ. ಓಕೆ, ಲಾಂಗ್ ಟರ್ಮ್ಗೆ ನಾನು ಇಟ್ಟಿದ್ದೀನಿ. ಬಟ್ ಎಲ್ಲೋ ಒಂದ್ ಕಡೆ ವಾರ್ ಸ್ಟಾರ್ಟ್ ಆಯ್ತು. ಈಗ ನಾಳೆ ದಿನ ಮಾರ್ಕೆಟ್ ಏನಾದ್ರು ಈ ಒಂದು 2,000 ರೂಪಾಯಿ, 2,800ರಲ್ಲಿ ಇರ್ತಕ್ಕಂಥ ಶೇರು ಬೆಳಗ್ಗೆ 2,700ಕ್ಕೆ ಬಂತು ಅನ್ಕೊಳ್ಳಿ, ಕೇವಲ 100 ರೂಪಾಯಿ ಬಿತ್ತು ಅನ್ಕೊಳ್ಳಿ, ನನಗೆ ಅಲ್ಲಿ ಎಷ್ಟು ಲಾಸ್ ಆಗುತ್ತೆ ಗೊತ್ತಾ? 7 ಲಕ್ಷದಲ್ಲಿ 25,000 ರೂಪಾಯಿಗಳು ಲಾಸ್ ಆಗುತ್ತೆ. ಇದನ್ನ ಹೆಂಗೆ ಕ್ಯಾಲ್ಕುಲೇಟ್ ಮಾಡಿದ್ರಿ ಸರ್? ಈಗ 100 ಪಾಯಿಂಟ್ ಕೆಳಗಡೆ ಬಂತು ಅಂತಂದ್ರೆ 2,700 ರೂಪಾಯಿ ಪರ್ ಶೇರ್ಗೆ ಆಗುತ್ತೆ. ನಿಮ್ಮ ಹತ್ರ ಆಲ್ರೆಡಿ 250 ಶೇರ್ಗಳಿದೆ, ಇಂಟು 250 ಮಾಡಿದ್ರೆ ಆಟೋಮೆಟಿಕ್ಲಿ 6,75,000 ರೂಪಾಯಿಗಳಾಗುತ್ತೆ, ಹೌದಲ್ವಾ? ಈಗ 25,000 ನಿಮಗೆ ಒಂದೇ ದಿನದ ಲಾಸ್ ಆಗುತ್ತೆ. ಸೊ ಇದನ್ನ ಓವರ್ಕಮ್ ಮಾಡೋದು ಹೇಗೆ, ಇದನ್ನ ಯಾವ ರೀತಿ ಮಾಡ್ಲಪ್ಪ ಅಂತ ಕೇಳಿದಾಗ, ಸೊ ಈ ಒಂದು ಶೇರ್ ಮಾರ್ಕೆಟ್ ನಲ್ಲೂ ಕೂಡ ಇದೇ ರೀತಿಯ ಒಂದು ಇನ್ಶೂರೆನ್ಸ್ ಆಫರ್ನ ಕೊಡ್ತಾರೆ. ಅದನ್ನೇ ನಮಗೆ ಹೆಡ್ಜಿಂಗ್ ಅಂತ ಕರಿಬಹುದು. ಇದನ್ನ ನಾವು ಆಪ್ಷನ್ ಅಂತ ಕರಿತೀವಿ, ಓಕೆನಾ? ಸೊ ಈಗ ನಾನು ಏನ್ ಮಾಡ್ತೀನಿ, ಇದೇ ಒಂದು ನನ್ನ ಕ್ಯಾಪಿಟಲ್ ನ ಸೇವ್ ಮಾಡ್ಕೊಳ್ಳೋದಕ್ಕೋಸ್ಕರ 25,000 ನಾನು ಹೆಂಗಾರು ಮಾಡಿ ಉಳಿಸ್ಬೇಕಲ್ಲ. 25 ಆಗುತ್ತೋ 40 ಆಗುತ್ತೋ ಅಥವಾ 7 ಲಕ್ಷ ರೂಪಾಯಿ 10,000ಕ್ಕೆ ಬರುತ್ತೋ ಗೊತ್ತಿಲ್ಲ, ನಾಳೆ ದಿನ ಏನಾಗುತ್ತೆ ಅಂತ ನಂಗೆ ಗೊತ್ತಿಲ್ಲ. ಆದ್ರೆ ನಾನು ಸೇಫ್ ಆಗಿರ್ಬೇಕು ಅಂತ ಅಂದಾಗ ನಾವೇನ್ ಮಾಡ್ತೀವಿ, ಈ ಒಂದು ಆಪ್ಷನ್ ಅನ್ನ ಬಳಸ್ತೀವಿ. ಈಗ ಆಪ್ಷನ್ ಅಲ್ಲಿ ನಿಮ್ಗೆ ಅರ್ಥ ಆಗಲ್ಲ, ನನ್ನ ಕಂಪ್ಲೀಟ್ ಆಗಿ ಒಂದೇ ಸರಿಗೆ ನಿಮ್ಗೆ F&O ಹೇಳ್ಕೊಡ್ಲಿಕ್ಕೆ ಆಗಲ್ಲ. ಯಾರಿಗಾದ್ರೂ ಹೇಳ್ತಾ ಇದ್ದೀನಿ, ಫ್ಯೂಚರ್ ಅಂಡ್ ಆಪ್ಷನ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಟೈಮ್ ಬೇಕು, ಓಕೆನಾ? ನಿಮ್ಗೆ ಬೇಸಿಕ್ ಕಲಿಯೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಬೇಕು. ಬಟ್ ಈ ವಿಡಿಯೋದಲ್ಲಿ ನಿಮ್ಗೆ ಎಷ್ಟು ತಲೆಯಲ್ಲಿ ಹೋಗುತ್ತೋ ಅಷ್ಟು ಮಾತ್ರ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ಈಗ ಅನ್ಕೊಳ್ಳೋಣ, 2,800 ರೂಪಾಯಿಗೆ ಪ್ರೀಮಿಯಂ ಅಂತ ಸೆಟ್ ಮಾಡಿರ್ತೀವಿ. ಈ ಪ್ರೀಮಿಯಂ ಅಂತಂದ್ರೆ ಏನು, ಈ ಸೆಲ್ಲಿಂಗ್ ನವ್ರು ಏನಕ್ಕೆ ಪ್ರೀಮಿಯಂ ನ ಕೊಡ್ತಾರೆ, ಸೊ ಆಪ್ಷನ್ ಸೆಲ್ಲಿಂಗ್ ಅಂದ್ರೆ ಏನು, ಬೈಯಿಂಗ್ ಅಂದ್ರೆ ಏನು, ಸೆಲ್ಲರ್ಸ್ ಏನು ಕೊಡ್ತಾರೆ, ಅದೆಲ್ಲ ಕಂಪ್ಲೀಟ್ ಆದಂತ ಮಾಹಿತಿ ಬೇಕು ಅಂದ್ರೆ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಅದ್ರ ಬಗ್ಗೆ ಏನು ವರಿ ಮಾಡಬೇಡಿ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಂದು ಸ್ಟ್ರೈಕ್ ಪ್ರೈಸ್ ಇರುತ್ತೆ ಪ್ರತಿಯೊಂದಕ್ಕೂ. 2,800ಕ್ಕೆ ಬಂದ್ರೆ ಇಷ್ಟು ಅಂತ ಹೇಳಿ ಪ್ರೀಮಿಯಂ, 2,900ಕ್ಕೆ ಹೋದ್ರೆ ಇಷ್ಟು ಅಂತ ಇರುತ್ತೆ. ಇದನ್ನ ನಾವು ಆಪ್ಷನ್ ಅಲ್ಲಿ ನೋಡಿರ್ತೀವಿ. ಈ ಆಪ್ಷನ್ ಮೊದಲು 2,800 ರೂಪಾಯಿಗೆ 10 ರೂಪಾಯಿಗೆ ಇರುತ್ತೆ, 10 ರೂಪಾಯಿ ಪ್ರೀಮಿಯಂ. ಓಕೆ, ಇದೊಂದು ರೀತಿ ಬೆಟ್ಟಿಂಗ್ ಇದ್ದಂಗೆ. ಸೊ ಶೇರ್ ಮಾರ್ಕೆಟ್ ನಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಹೋಗುತ್ತಾ, ಇದು ಒಂದು 3,000 ರೂಪಾಯಿ ಇದೆ ಒಂದು ಶೇರು, ಇದು 4,000 ರೂಪಾಯಿಗೆ ಹೋಗುತ್ತಾ ಅಂತ ಬೆಟ್ಟಿಂಗು. ಸೊ ಅಲ್ಲಿಗೆ ಹೋದಾಗ ನಾವು ಆ ಸ್ಟ್ರೈಕ್ ಪ್ರೈಸ್ ಕೊಟ್ಟು ಬೆಟ್ ಹಾಕೋದು. ಸೊ ಈ ರೀತಿ ಈ ಒಂದು ಆಪ್ಷನ್ ನಡೆಯುತ್ತೆ. ಅದನ್ನ ನಿಮಗೆ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಅದೇ ರೀತಿ 2,800ಕ್ಕೆ 10 ರೂಪಾಯಿ ಇರುತ್ತೆ ಅಂತ ಅನ್ಕೊಳ್ಳಿ. ನೀವು ಇದನ್ನ ತಗೊಂಡಿದ್ದೀರಾ. ಸೊ ನಾಳೆ ದಿನ ಪುಟ್ ಆಪ್ಷನ್ ಅನ್ನ ಬೈ ಮಾಡಿರ್ತಾರೆ. ಓಕೆ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಕಾಲ್ ಪುಟ್ ಆಪ್ಷನ್ ಅನ್ನ ಬೈ ಮಾಡಿರ್ತಾರೆ. ಇದು ಒಂದು ಆಪ್ಷನ್. ಸುಮ್ಮನೆ ಹೋಗಿ ಶೇರ್ ಮಾರ್ಕೆಟ್ ನಲ್ಲಿ ಆಪ್ಷನ್ ಬಗ್ಗೆ ಗೊತ್ತಿಲ್ದಂಗೆ ಎಲ್ಲದನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಜಸ್ಟ್ ನಾನು ಏನ್ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ. ಈ ಪುಟ್ ಆಪ್ಷನ್ ಅನ್ನ ಬೈ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ, PE ಅಂತ ಕರಿತೀವಿ, ನೀವು ಕೇಳಿರ್ತೀರಾ. ಪುಟ್ ಆಪ್ಷನ್ ಬೈ ಮಾಡಿದ್ರೆ ಅಂದ್ರೆ ಮಾರ್ಕೆಟ್ ಕೆಳಗಡೆ ಹೋದ್ರೆ ಲಾಭ ಆಗುತ್ತೆ. ಇದನ್ನ ಮತ್ತೆ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಈಗ ಪುಟ್ ಆಪ್ಷನ್ ಅನ್ನ ಬೈ ಮಾಡಿದ್ರೆ ಮಾರ್ಕೆಟ್ ಕೆಳಗಡೆ ಹೋದ್ರೆ ಲಾಭ ಆಗುತ್ತೆ, ನಿಮಗೆ ಗೊತ್ತಿದೆ. ಮೊದಲು 10 ರೂಪಾಯಿದಲ್ಲಿದೆ, ಓಕೆ, 2,800 ರೂಪಾಯಿಗೆ ಪುಟ್ ಆಪ್ಷನ್ ಹಾಕಿದ್ರೆ ಇಲ್ಲಿಂದ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ ಹೇಳಿ. ಅದಕ್ಕೆ ನೀವು ಎಷ್ಟು ಕೊಟ್ಟಿದ್ದೀರಾ? ಒಂದು ಲಾಟಿಗೆ, ಒಂದು ಶೇರಿಗೆ 10 ರೂಪಾಯಿ ಆದ್ರೆ 250 ಶೇರಿಗೆ ಎಷ್ಟಾಯ್ತು? 2,500 ರೂಪಾಯಿ. ಅಲ್ಲಿ 7 ಲಕ್ಷ ರೂಪಾಯಿ ಹಾಕಿದಾರ, ಜೊತೆಗೆ 2,500 ರೂಪಾಯಿ ಕೊಟ್ಟು ಒಂದು ಪ್ರೀಮಿಯಂನು ಕೂಡ ಬೈ ಮಾಡಿದಾರ, ಒಂದು ಸ್ಟ್ರೈಕ್ ಪ್ರೈಸ್ ನ ಬೈ ಮಾಡಿದಾರ. ಏನಕ್ಕೆ ಬೈ ಮಾಡಿದಾರ? ಇನ್ ಕೇಸ್ ಅಲ್ಲೇನಾದ್ರೂ ನಂದು ಲಾಸ್ ಆಯ್ತು ಅಂತಂದ್ರೆ ಇಲ್ಲಿ ಪ್ರೀಮಿಯಂ ಜಾಸ್ತಿ ಆಗಲಿ ಅಂತ ಹೇಳಿ. ಸೊ ಇಲ್ಲಿ ನಿಮ್ಮ ಒಂದು ಇಂಟೆನ್ಷನ್ ಏನಿದೆ, ಸೊ ನಾನು 10 ರೂಪಾಯಿಗೆ ಬೈ ಮಾಡಿದ್ದೀನಿ, ಇನ್ ಕೇಸ್ ಏನಾದ್ರು ಶೇರ್ ಮಾರ್ಕೆಟ್ ಕೆಳಗಡೆ ಬಂತು, ಆ ಒಂದು ರಿಲಯನ್ಸ್ ಕಂಪನಿ ಕೆಳಗಡೆ ಬಂತು ಅಂದ್ರೆ ಈ ಒಂದು 10 ರೂಪಾಯಿ ಜಾಸ್ತಿ ಆಗ್ತಾ ಹೋಗುತ್ತೆ ಪ್ರೀಮಿಯಂ, ಹೌದಲ್ವಾ? ಸೊ ಈಗ 10 ರೂಪಾಯಿ ಇದ್ದಿದ್ದು ಮಾರನೇ ದಿನ ಏನೋ ವಾರ ಆಯ್ತು, ಮತ್ತೊಂದಾಯ್ತು ಅನ್ಕೊಳ್ಳಿ, ಅಲ್ಲಿ ಶೇರ್ ಮಾರ್ಕೆಟ್ ಕೆಳಗಡೆ ಬಿತ್ತು ಅನ್ಕೊಳ್ಳಿ, ಇಲ್ಲಿ ನೀವು ಮುಂಚೆನೆ ಬೆಟ್ ಹಾಕಿದ್ರೆ ಕೆಳಗಡೆ ಬರುತ್ತೆ ಅಂತ ಹೇಳಿ, ಅವಾಗ ಏನಾಗುತ್ತೆ, ಈ 10 ರೂಪಾಯಿ ಪ್ರೀಮಿಯಂ ಆಕ್ಚುಲಿ ಕೆಳಗಡೆ ಹೋಗ್ತಾ ಇರೋದ್ರಿಂದ ಈ 10 ರೂಪಾಯಿ ಜಾಸ್ತಿ ಆಗ್ತಾ ಹೋಗುತ್ತೆ. 10 ರೂಪಾಯಿ 20 ಆಗುತ್ತೆ, 30 ಆಗುತ್ತೆ, 40 ಆಗುತ್ತೆ, ಇಲ್ಲಿ ಎಷ್ಟು ಬೀಳುತ್ತೋ ಅಲ್ಲಷ್ಟು ಅಷ್ಟೇ ರೈಸ್ ಆಗುತ್ತೆ, ಓಕೆನಾ? ಸೊ ಇಲ್ಲಿ ಒಂದು 1% 2% ಬಿತ್ತು ಅಂದ್ರೂ ಕೂಡ ಇಲ್ಲಿ 2% ಜಾಸ್ತಿ ಆಗಿರುತ್ತೆ. ಮೀನ್ಸ್ ಈಗ 10 ರೂಪಾಯಿ 100 ರೂಪಾಯಿ ಆಗಿರುತ್ತೆ ಅಂತ ಅನ್ಕೊಳ್ಳಿ. ಅವಾಗ ಇಲ್ಲಿ ಏನು 25,000 ರೂಪಾಯಿ ನೀವು ಇಲ್ಲಿ ಕಳ್ಕೊಂಡಿರ್ತೀರಲ್ಲ, ಆ 25,000 ರೂಪಾಯಿನ ಈ ಒಂದು ಹೆಡ್ಜಿಂಗ್ ಇಂದ ನೀವು ಕಾಪಾಡ್ಕೊಳ್ಬಹುದು. ಸೊ ಈ ಒಂದು ಪರ್ಪಸ್ಗೆ ಈ ಒಂದು ಆಪ್ಷನ್ ಅನ್ನ ತರ್ತಾರೆ ಅಂತ ಹೇಳ್ಬಹುದು. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಸೊ ಈ ಒಂದು ಪರ್ಪಸ್ಗೆ ಈ ಒಂದು ಫ್ಯೂಚರ್ ಅಂಡ್ ಆಪ್ಷನ್ ಅನ್ನ ತಂದ್ರು, ಓಕೆ. ಸೊ ಈಗ ನಿಮ್ಗೆ ಲೋಕಲ್ ಆಗಿ ನಿಮ್ಗೆ ಅರ್ಥ ಆಗೋ ರೀತಿ ನಾನು ಹೇಳ್ತೀನಿ. ಬೈಕ್ ಇದೆ, ಇನ್ಶೂರೆನ್ಸ್ ತಗೊಳ್ತೀರಾ. ಕಾರ್ ಇದೆ, ಇನ್ಶೂರೆನ್ಸ್ ತಗೊಳ್ತೀರಾ. ಒಂದ್ ವೇಳೆ ಬೈಕು ಕಾರು ಇಲ್ದೇನೆ ನೀವು ಇನ್ಶೂರೆನ್ಸ್ ತಗೊಳ್ಳೋದಕ್ಕಾಗತ್ತಾ? ಆಗಲ್ಲ. ಬಟ್ ಇಲ್ಲಿ ನಿಮ್ಮ ಹತ್ರ ಶೇರ್ ಇಲ್ದೇನೆ ನೀವು ಒಂದು ಆಪ್ಷನ್ ಅನ್ನ ಬೈ ಮಾಡ್ಬೋದು. ಓಕೆ, ಸೊ ಇದನ್ನ ತಂದಿರತಕ್ಕಂಥ ಪರ್ಪಸ್ ಏನು? ಸೊ ನಿಮ್ಮಲ್ಲಿ ಏನಾದ್ರು ಲಾಂಗ್ ಪೊಸಿಷನ್ ಇತ್ತು ಅಂತಂದ್ರೆ ಅದನ್ನ ಹೆಡ್ಜ್ ಮಾಡ್ಕೊಳ್ಳಿ ಅಂತ ಹೇಳಿ ಆಪ್ಷನ್, ಫ್ಯೂಚರ್ ಅಂಡ್ ಆಪ್ಷನ್ ಒಂದು ಫೆಸಿಲಿಟಿನ ತರ್ತಾರೆ. ಆದ್ರೆ ನೀವು ಅಲ್ಲಿ ನಿಮ್ಮ ಹತ್ರ 7 ಲಕ್ಷ ರೂಪಾಯಿ ನಿಮ್ದು ಹೋಲ್ಡಿಂಗ್ ಇಲ್ಲ ಅಂದ್ರೂ ಕೂಡ ನೀವು ಈ ಒಂದು ಆಪ್ಷನ್ಗಳನ್ನ ಬೈ ಮಾಡ್ಬೋದು. ಸೊ ಇದರಿಂದ ಏನಾಗ್ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ, ಇದು ಗ್ಯಾಂಬ್ಲಿಂಗ್ ಆಗ್ತಾ ಇದೆ. ಓಕೆನಾ? ಸೊ ಇದನ್ನ ಗ್ಯಾಂಬ್ಲಿಂಗ್ ಅಂತ ಹೇಳೋದಿಲ್ಲ, ಇದನ್ನ ಆಕ್ಚುಲಿ ನಾವು ಮಾಡ್ತೀವಿ, ಫ್ಯೂಚರ್ ಅಂಡ್ ಆಪ್ಷನ್ ಎಲ್ಲರೂ ಕೂಡ ಮಾಡ್ತಾರೆ. ಸೊ ಎಸ್ಪೆಷಲಿ ನಾವೇ ಆಪ್ಷನ್ ಸೆಲ್ಲಿಂಗ್ ಅನ್ನು ಕೂಡ ಮಾಡ್ತೀವಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳದೆ, ಸೊ ಫ್ಯೂಚರ್ ಅಂಡ್ ಆಪ್ಷನ್ ಅನ್ನ ನೀಟಾಗಿ ಕಲಿದೇನೆ, ಅರ್ಥ ಮಾಡ್ಕೊಳ್ದೇನೆ, ಬೇಸಿಕ್ಸ್ ಗೊತ್ತಿಲ್ದೇನೆ, ಏನು ಗೊತ್ತಿಲ್ದೇನೆ ನೀವೇನಾದ್ರು ಮಾಡ್ಲಿಕ್ಕೆ ಹೋದ್ರಿ ಅಂತಂದ್ರೆ ನೀವು ನಿಜವಾಗ್ಲೂ ಮಾರ್ಕೆಟ್ನಲ್ಲಿ ಸಿಕ್ಕಾಪಟ್ಟೆ ಲಾಸ್ನ ಮಾಡ್ತೀರಾ. ಓಕೆನಾ? ಸೊ ಫ್ಯೂಚರ್ ಅಂಡ್ ಆಪ್ಷನ್ ನೀವೇನಾದ್ರು ಮಾಡಬೇಕು ಅಂತಂದ್ರೆ ಮೊದಲು ಇದರ ಬೇಸಿಕ್ಸ್ನ ಕ್ಲಿಯರ್ ಮಾಡ್ಕೊಳ್ಬೇಕು, ರಿಸ್ಕ್ ಮ್ಯಾನೇಜ್ಮೆಂಟ್ನ ಕಲಿಬೇಕು. ಓಕೆನಾ? ಸೊ ಅದಾದ್ಮೇಲೆ ಟೆಕ್ನಿಕಲ್ ಅನಾಲಿಸಿಸ್ ಆಗಿರ್ಬೋದು, ಸುಮಾರು ಕ್ರೈಟೀರಿಯಾ ಇದೆ. ಎಲ್ಲದನ್ನೂ ಕಲ್ತು ನೀವೇನಾದ್ರು ಮಾಡ್ತಾ ಇದ್ದೀರಾ ಅಂತಂದ್ರೆ, ಸೊ ಇನ್ ಕೇಸ್ ನಾನು ಇನ್ನೊಂದು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಸೊ ಇದನ್ನ ಮಾಡಬೇಕು ಅಂದ್ರೆ ಕ್ಯಾಪಿಟಲ್ ಜಾಸ್ತಿ ಬೇಕು. ಓಕೆ, ಕ್ಯಾಪಿಟಲ್ ಜಾಸ್ತಿ ಬೇಕು, ಸಾರಿ.
ಓಕೆ, ಅದಕ್ಕೋಸ್ಕರ ನೀವೇನಾದರೂ ಆಪ್ಷನ್ ಟ್ರೇಡಿಂಗ್ ಮಾಡಬೇಕು ಅಂತಂದ್ರೆ ಮೊದಲು ಅದರ ಬಗ್ಗೆ ಕಲೀರಿ. ಓಕೆ, ಸೊ ನೋಡಿ, ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ನಿಮ್ಗೆ ಎಲ್ಲದನ್ನೂ ಕೂಡ ಹೇಳ್ಕೊಡೋದಕ್ಕಾಗಲ್ಲ, ಸ್ಕ್ರಾಚ್ ಇಂದ ಅಡ್ವಾನ್ಸ್ ತನಕ. ಓಕೆನಾ? ಸೊ ನಿಮ್ಗೆ ಏನಾದ್ರು ಕಲಿಬೇಕು ಅಂತ ಆಸಕ್ತಿ ಇತ್ತು ಅಂತಂದ್ರೆ ಕೇವಲ 10,000 ಅಲ್ಲಿ ನಾನು Indian stock market full scratch ಇಂದ, ಓಕೆ, ಈ ಒಂದು IPO ಅಂದ್ರೆ ಏನು, ಅಡ್ವಾನ್ಸ್ IPO ಯಾವ ರೀತಿ ಅಪ್ಲೈ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಟ್ರೇಡಿಂಗ್ ಆಗಿರ್ಬೋದು, ಫ್ಯೂಚರ್ ಅಂಡ್ ಆಪ್ಷನ್ ಆಗಿರ್ಬೋದು, ಇದು ಕಂಪ್ಲೀಟ್. ಜೊತೆಗೆ ಕ್ರಿಪ್ಟೋ ಮಾರ್ಕೆಟ್ ಮತ್ತೆ ಈ ಒಂದು ಫೋರೆಕ್ಸ್ ಮಾರ್ಕೆಟ್, ಈ ಟೋಟಲ್ ಆಗಿ ಒಂದು 6ರಿಂದ 7 ಕಾನ್ಸೆಪ್ಟ್ಗಳನ್ನ ಫ್ರೀ ಆಗಿ ಕೇವಲ 10,000ದಲ್ಲಿ ಕೊಡ್ತಾ ಇದ್ದೀನಿ. ಓಕೆನಾ? ಸೊ ಯಾರು ಕೂಡ ಕೊಡೋದಿಲ್ಲ. ಈವನ್ ನೀವು ಬೆಂಗಳೂರಲ್ಲಿ ಹೋದ್ರೆ ಜಸ್ಟ್ ಒಂದು ಯಾವುದೋ ಒಂದು ಶೇರ್ ಮಾರ್ಕೆಟ್ ಕೋರ್ಸ್ ತಗೊಳ್ಬೇಕು ಅಂತಂದ್ರು ಅದು ಕೂಡ ಕಂಪ್ಲೀಟ್ ಆಗಿ ಹೇಳ್ಕೊಡಲ್ಲ, ಅವರಿಗೆ ಗೊತ್ತಿರಲ್ಲ, ಅವರೇ ಲಾಸ್ ಒಳಗಿರ್ತಾರೆ. ಸೊ ಲಾಂಗ್ ಟರ್ಮ್ ಅಲ್ಲಿ 1 ಕೋಟಿ 2 ಕೋಟಿ ಪೊಸಿಷನ್ ಇಟ್ಬಿಟ್ಟು ನಿಮಗೆ ತೋರಿಸಿ ನಾನು ಅಷ್ಟು ದುಡ್ಡು ಮಾಡಿದ್ದೀನಿ ಅಂತ ಹೇಳ್ತಾರೆ. ಬಟ್ ನನಗೆ ಇದು ಇರೋ ಫ್ಯಾಕ್ಟ್ ಇದು. ಓಕೆ, ನಾನು ನೀವೇನಾರು ಅಂದ್ಕೊಳ್ಳಿ, ಬಟ್ ಯಾರು ಕೂಡ ನಿಮಗೆ ಇಷ್ಟು ಕಮ್ಮಿ ರೇಟಲ್ಲಿ ಕೊಡಲ್ಲ. ಬರೀ ನೀವು ಶೇರ್ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರು ಮಿನಿಮಮ್ ಅಂದ್ರೆ 38,000 ಬೇಕು ನಿಮಗೆ. ಓಕೆನಾ? ಸೊ ನಾನು ನಿಮಗೆ ಕೇವಲ 10,000ನಲ್ಲಿ ನಿಮಗೆ ಈ ಎಲ್ಲ ಟಾಪಿಕ್ಗಳನ್ನ ಕೊಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಇಂಟ್ರೆಸ್ಟೆಡ್ ಇದೆ ಅಂತಂದ್ರೆ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ನೀವು ಕರೆ ಮಾಡ್ಬೋದು. ಸೊ ಈ ರೀತಿ ಏನಾದರೂ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು, ನೀವೇನಾದ್ರು ನೋಡಬೇಕು, ನಿಮಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಅರ್ಥ ಆಗ್ತಿದೆ ಅಂತಂದ್ರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ನೋಡಿ, ನಮ್ದ್ರಲ್ಲಿ ಹೆಂಗೆ ಅಂತಂದ್ರೆ ನಾನೇ ಕ್ಲಾಸಸ್ನ ತಗೊಳ್ತೀನಿ, ಬೇರೆ ಯಾರು ಕೂಡ ಬರೋದಿಲ್ಲ. ಓಕೆನಾ? ಸೊ ನೀವು ನನ್ನ ಜೊತೆ ಲೈವ್ ಆಗಿ ಇಂಟರ್ಗೇಟ್ ಮಾಡ್ಬೋದು. ಸರ್ ನಂಗೆ ಇದು ಅರ್ಥ ಆಗಿಲ್ಲ, ಇನ್ನೊಂದ್ಸಲ ಹೇಳ್ಕೊಡಿ ಅಂತಂದ್ರೆ ಒಂದಲ್ಲ 1000 ಸರಿ ಕೇಳಿದ್ರು ಕೂಡ ಹೇಳ್ಕೊಡ್ತೀನಿ. ಹಾಗೇನೆ ನಂದೇ ಆದಂತಹ ಒಂದು ರೀತಿ ನೀತಿ ಇದೆ, ನಂದೇ ಆದಂತಹ ಒಂದು ಸ್ಟೈಲ್ ಇದೆ, ಅದೇ ವೇ ಒಳಗಡೆನೆ ನಾನು ಹೇಳ್ಕೊಡ್ತೀನಿ ಅಂತ ಹೇಳ್ಬಹುದು. ಓಕೆ, ಸೊ ಮತ್ತೆ ಟಾಪಿಕ್ಕಿಗೆ ಬರೋಣ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಅಲ್ಲಿ ನಾನು ನಿಮಗೆ ಅಡ್ವಾನ್ಸ್ ಗ್ರೀಕ್ಸ್ ಬಗ್ಗೆ ಆಗಿರ್ಬೋದು ಮತ್ತೆ ಚಾರ್ಟ್ ಬಗ್ಗೆ ಆಗಿರ್ಬೋದು, ಸೊ ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದೇ ರೀತಿ ವಿಡಿಯೋಗಳು ಬೇಕು ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಕ್ಷಮಿಸಿ, ಸ್ವಲ್ಪ ಶೀತ ಆಗಿದೆ, ಸೊ ಅದರಿಂದ ಪ್ರಾಪರ್ ಆಗಿ ಮಾತಾಡೋದಕ್ಕಾಗ್ತಾ ಇಲ್ಲ. ಅಲ್ಲೇನಾದ್ರು ನಿಮಗೆ ಉಚ್ಚಾರಣೆಯಲ್ಲಿ ಪ್ರಾಬ್ಲಮ್ ಆಗಿದ್ರೆ ಮತ್ತೊಂದರಲ್ಲಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಧನ್ಯವಾದ.